Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ಇವತ್ತೇನಪ್ಪ ವಿಡಿಯೋ ಅಂತಂದರೆ, ನಾನೊಂದು ಸ್ಪೆಷಲ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಆ ರೆಸಿಪಿ ಏನಂತ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ನಾನು ಮುಂಚೆನೇ ಹೆಸರು ಹೇಳಲ್ಲ, ಆದರೂ ತಮ್ಮೇಲಲ್ಲೆಲ್ಲ ನೋಡಿರ್ತೀರಾ, ಟೈಟಲಲ್ಲೆಲ್ಲ ನೋಡಿರ್ತೀರಾ, ಗೊತ್ತಾಗಿರುತ್ತೆ. ನಾನು ಇವತ್ತು ಕ್ಯಾರೆಟ್ ಕರ್ಗಂಟು ಮಾಡ್ತಾಯಿದ್ದೀನಿ. ಕರ್ಗಡುಬು ಅಂತಾರೆ, ಕರ್ಗಂಟು ಅಂತಾರೆ, ಕರ್ಗಡುಬು ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬನ್ನಿ, ಅದನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ವಿಡಿಯೋ ತೋರಿಸ್ತೀನಿ, ನೋಡ್ಕೊಳ್ಳಿ. ಮೊದಲಿಗೆ ಒಂದು ಮುಕ್ಕಾಲು ಬಟ್ಲಷ್ಟು ಚಿರೋಟಿ ರವೆ ತಗೊಂಡಿದ್ದೀನಿ, ಮತ್ತು ಒಂದು ಬಟ್ಲಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ. ಮತ್ತು ಅದಕ್ಕೆ ನೋಡಿ ಹಂಗೆ ಏನೇನು ಸೇರಿಸ್ಕೊಳ್ತೀನಿ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಎಲ್ಲ ಒಂದು ಸಲ ಟ್ರೈ ಮಾಡಿ ನೋಡಿ. ಒಂದು ಚಿಟಿಕೆಯಷ್ಟು ಅಡುಗೆ ಅರಿಶಿನ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಒಂದು ಒಂದು ಚಿಟಿಕಿ ಒಂದು ಕ ಒಂದೇ ಒಂದು ನೋಡಿ ನಾನು ತೋರಿಸ್ತಾ ಇದ್ದೀನಲ್ಲ ಅಷ್ಟು ಪುಡಿ ಉಪ್ಪನ್ನು ಹಾಕ್ಕೊಳ್ಳಿ. ಪುಡಿ ಉಪ್ಪು ಹಾಕಿದ್ರೇ ಏನೊಂದು ಅಡುಗೆ ಆದರೂ, ಅಂದರೆ ಪುಡಿ ಉಪ್ಪು ಅಂತಲೇ ಅಲ್ಲ, ಉಪ್ಪನ್ನು ಸೇರಿಸಿದ್ರೇ ಯಾವುದೇ ಒಂದು ಅಡುಗೆ ಕೂಡ ರುಚಿಸೋದು. ಹಾಗಾಗಿ ಉಪ್ಪನ್ನು ಸೇರಿಸ್ಕೊಳ್ಳೇಬೇಕು ಏನೇ ಅಡುಗೆ ಮಾಡಿದ್ರೂ. ನೋಡಿ, ಅದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೊಳ್ತಾ ಇದ್ದೀನಿ. ಅರಿಶಿಣ ಪುಡಿ ಮತ್ತು ಉಪ್ಪು, ಚಿರೋಟಿ ರವೆ, ಮೈದಾ, ಈ ನಾಲ್ಕು ಐಟಮ್ಗಳನ್ನು ಚೆನ್ನಾಗಿ ಮಿಕ್ಸ್ ಇಟ್ಕೊಂಡಿದ್ದೀನಿ. ಪಕ್ಕದಲ್ಲಿ ಸ್ಟವ್ ಮೇಲೆ ಬಾಣಲಿನಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ. ನೋಡಿ, ಎಣ್ಣೆ ಇಟ್ಕೊಂಡಿದ್ದೀನಿ ಕಾಯಲಿಕ್ಕೆ. ಆ ಕಾದಿರೋ ಅಂಥ ಎಣ್ಣೆ ನೋಡಿ, ಆ ಥರ ಸುರು ಸುರು ಅನ್ನೋ ಥರ ಬರಬೇಕು. ಒಂದೆರಡು ಸ್ಪೂನು ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಬಿಸಿ ಸುರು ಸುರು ಅಂತಿದೆ ಅಲ್ವಾ, ಆ ರೀತಿ ಬರಬೇಕು. ಆ ರೀತಿ ಬಂದಮೇಲೆ ಒಂದು ನಿಮಿಷ ಅದು ಬಿಸಿ ಇರುತ್ತೆ, ಬಿಸಿ ಇದ್ದ ತಕ್ಷಣ ಕೈ ಇಡಬೇಡಿ. ಒಂದು ನಿಮಿಷ ಅದು ಕೂಲ್ ಆದಮೇಲೆ, ಒಂದೆರಡು ಸೆಕೆಂಡ್ ಕೂಲ್ ಆದಮೇಲೆ ಈ ಥರ ಎಲ್ಲ ಮಿಕ್ಸ್ ಕೊಡಿ ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ಆ ಎಣ್ಣೆ, ಬಿಸಿ ಎಣ್ಣೆ ಎಲ್ಲ ಕಡೆಯೂ ಸ್ಪ್ರೆಡ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಇವಾಗ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೀರು ಹಾಕ್ಕೊಂಡು ಚೆನ್ನಾಗಿ ಒಂದು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ನೋಡಿ ಈ ರೀತಿ ಕಲಿಸ್ಕೊಳ್ಳಿ. ತುಂಬ ತೆಳುವೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಒಂದು ಮೀಡಿಯಮ್ಮು. ನಾವು ಚಪಾತಿಗೆಲ್ಲ ಕಲಿಸ್ತೀವಲ್ವಾ ನೋಡಿ ಆ ರೀತಿ. ಅದಿನ್ನೂ ಚೆನ್ನಾಗಿ ನೆನ್ಕೊಳ್ಳಿ. ಸರಿ, ಅದನ್ನು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಅದು ನೆನ್ಕೊಳ್ಳೋ ಅಷ್ಟೊತ್ತಿಗೆ ನಾವು ಕ್ಯಾರೆಟನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಕ್ಯಾರೆಟನ್ನೆಲ್ಲ ಎರೆದು ತೊಳೆದಿಟ್ಕೊಂಡಿದ್ದೀನಿ. ಸಣ್ಣ ಸಣ್ಣದಾಗಿ ಅದನ್ನು ಕಟ್ ಮಾಡ್ಕೊಳ್ಬೇಕು. ನೋಡಿ, ಎಲ್ಲ ಎರೆದ್ಬಿಟ್ಟು ಒಂದು ಅರ್ಧ ಕೆ ಜಿ ಕ್ಯಾರೆಟ್ ಇತ್ತು ಅನಿಸುತ್ತೆ, ನಾನು ಒಂದು ಅರ್ಧ ಕೆ ಜಿ ಕ್ಯಾರೆಟ್ ತೊಗೊಂಡಿದ್ದೀನಿ. ಸಣ್ಣ ಸಣ್ಣ ಕಟ್ ಮಾಡಿ ಅದನ್ನು ಮಿಕ್ಸಿ ಜಾರಲ್ಲಿ ಸೇರಿಸ್ಕೊಳ್ಬೇಕು. ಎರೆದ್ಬಿಟ್ಟು ಎಲ್ಲ ತೊಳೆಯಲಿಕ್ಕೆ ಹಾಕಿದ್ದೀನಿ. ತೊಳ್ಕೊಂಡಾದಮೇಲೆ ಸಣ್ಣಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸಣ್ಣ ಕಟ್ ಮಾಡಿಕೊಂಡು ಪೂರ್ತಿ ಎಲ್ಲ ಕ್ಯಾರೆಟನ್ನು ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ನಲ್ಲಿ ಒಂದು ಎರಡು ರೌಂಡ್ ತಿರುಗಿಸ್ಕೊಳ್ಬೇಕು. ನೀರು ಹಾಕ್ಬಾರ್ದು, ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ, ನೀರು ಹಾಕ್ಬಾರ್ದು. ನೋಡಿ ಈ ರೀತಿ ಫುಲ್ಲು ಗ್ರೈಂಡ್ ಮಾಡ್ಕೊಳ್ಳಿ. ಫೈನು ಪೇಸ್ಟ್, ತೀರ ಪೇಸ್ಟ್ ಅಲ್ಲ, ಸ್ವಲ್ಪ ನಾವು ಕಾಯಿ ಹೋಳಿಗೆಗೆಲ್ಲ ಮಾಡ್ಕೊಳ್ತೀವಲ್ಲ, ನೋಡಿ ನಾನಲ್ಲಿ ತೋರಿಸ್ತಾ ಇದ್ದೇನಲ್ವ, ಆ ರೀತಿ ಮಾಡ್ಕೊಳ್ಳಿ ಸಾಕು. ನೋಡಿ ಆ ರೀತಿ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಅಷ್ಟು ಕ್ಯಾರೆಟನ್ನು ಕೂಡ ನಾನು ಅದೇ ರೀತಿ ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಕಲ್ಲರಾಗಿ ಕಾಣ್ತಾ ಇದೆ ನೋಡಿ, ಯಾವುದೇ ರೀತಿಯ ಫುಡ್ ಕಲರನ್ನು ಯೂಸ್ ಮಾಡಿಲ್ಲ. ಸರಿ ನೋಡಿ, ಈಗ ಅದಕ್ಕೆ ಪಕ್ಕದಲ್ಲಿ ಬಾಣಲಿ ಇಟ್ಕೊಂಡಿದ್ದೀನಿ. ಆ ಬಾಣಲಿಗೆ ಒಂದೆರಡು ಸ್ಪೂನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಆ ರುಬ್ಕೊಂಡಿರೋ ಅಂಥ ಕ್ಯಾರೆಟನ್ನು ನಾವು ಬಾಂಡಳಿಯಲ್ಲಿ ತುಪ್ಪದ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಹುರ್ಕೊಳ್ಬೇಕು. ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಬಾಣಲಿಗೆ ತುಪ್ಪ ಹಾಕೊಂಡಿದ್ದೀನಿ. ನೋಡಿ, ರುಬ್ಕೊಂಡಂಥ ಕ್ಯಾರೆಟನ್ನು ಈಗ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಸೇರಿಸ್ಕೊಂಡಿದ್ದಾಯಿತು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಅದನ್ನು. ಇವಾಗ ಅದರಲ್ಲಿ ಕ್ಯಾರೆಟಲ್ಲಿರೋ ಅಂಥ ನೀರಿನ ಅಂಶ ಎಲ್ಲ ಬಿಡ್ತಾ ಹೋಗುತ್ತೆ. ನಿಧಾನಕ್ಕೆ ಸಣ್ಣ ಉರಿನಲ್ಲೇ ಟೈಮ್ ಹಿಡಿಯುತ್ತೆ ಸ್ವಲ್ಪ, ಏನಾಗಲ್ಲ, ಬಟ್ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ತುಪ್ಪ ಎಲ್ಲ ಕಡೆಯೂ ಸೇರ್ಕೊಳ್ಳೋ ಥರ. ತುಪ್ಪ ಏನಾದರೂ ಸಾಕಾಗಲಿಲ್ಲ ಅಂತಂದರೆ ಇನ್ನೂ ಒಂದೆರಡು ಸ್ಪೂನ್ ಸೇರಿಸ್ಕೊಳ್ಳಿ, ಏನು ಪರವಾಗಿಲ್ಲ. ಚೆನ್ನಾಗಿ ಈ ಥರ ಹುರ್ಕೊಳ್ಬೇಕು. ಚೆನ್ನಾಗಿ ಬಿಸಿ ನೋಡಿ ಹೆಂಗೆ ಬರ್ತಾಯಿದೆ ಆ ಥರ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಒಂದು ಕಾಲು ಗಂಟೆನಾದರೂ ಟೈಮ್ ಹಿಡಿಯುತ್ತೆ. ಯಾಕಂದರೆ ನಾವು ಸಣ್ಣ ಊರಿನಲ್ಲಿ ಹುರ್ಕೊಳ್, ಜಾಸ್ತಿ ದೊಡ್ಡ ಉರಿ ಮಾಡ್ಕೊಂಡು ಹುರಿದ್ರೆ ಸೀದೋಗುತ್ತೆ, ಮತ್ತು ಮಡಕೆ ಕೂಡ ಸಿಡ್ದೋಗುತ್ತೆ. ಮಡಕೆನಲ್ಲಿ ಮಾಡಬೇಕಾದ್ರಂತೂ ಭಾಳ ಕೇರ್ಫುಲ್ಲಾಗಿ ಮಾಡಬೇಕು. ನನಗೆ ತುಂಬ ಇಷ್ಟ ಮಡಕೆನಲ್ಲಿ ಮಾಡೋದು. ಅದಕ್ಕೆ ಕೆಲವೊಂದು ರೆಸಿಪಿಗಳನ್ನೆಲ್ಲ ಮಡಕೆನಲ್ಲೇ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾವು ತಿನ್ನುವಂಥ ಫುಡ್ಗಳಲ್ಲಿ, ನಾವು ತಿನ್ನುವಂಥ ಏನೇ ಒಂದು ಈಗ ಹೊರ್ಗಡೆ ಫುಡ್ಡೆಲ್ಲ ತಿಂತೀವಿ, ಅದರಲ್ಲೆಲ್ಲ ಏನೂ ಸಿಗಲ್ಲ. ಬಟ್ ಇರೋದ್ರಲ್ಲೇ ಸ್ವಲ್ಪ ಹೆಲ್ತ್ ವೈಸು ಹೆಲ್ತಿ ಇರೋದನ್ನು ನಾವು ಮಾಡ್ಕೊಳ್ತಾ ಹೋಗಬೇಕು ಅನ್ನೋದೇ ನನ್ನ ಆಸೆ. ನೋಡಿ, ಅದು ಚೆನ್ನಾಗಿ ಫ್ರೈ ಆಗಿದೆ. ಈಗ ಅದಕ್ಕೆ ಸಕ್ಕರೆ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಬೆಲ್ಲ ಕೂಡ ಸೇರಿಸ್ಕೊಳ್ಬೋದು, ಬಟ್ ಕ್ಯಾರೆಟಿಗೆ ಅಷ್ಟು ಬೆಲ್ಲ ಸೂಟ್ ಆಗಲ್ಲ, ಅಂದರೆ ಮಿಕ್ಸು ಸರಿ ಹೋಗಲ್ಲ, ಟೇಸ್ಟ್ ಚೇಂಜ್ ಬರುತ್ತೆ. ಸಕ್ಕರೆನೇ ಬೆ ಬೆಸ್ಟು. ಯಾಕಂದರೆ ಕ್ಯಾರೆಟ್ ಹಲ್ವ ಎಲ್ಲ ಮಾಡ್ತೀವಲ್ವ, ಅದಕ್ಕೆ ನಾವು ಸಕ್ಕರೆ ಹಾಕ್ತೀವಿ. ಬಟ್ ಬೆಲ್ಲ ಕೂಡ ಹಾಕೊಳ್ಬೋದು, ಅಡ್ಜಸ್ಟ್ ಆಗುತ್ತೆ ಅಂತ ಅಂದರೆ. ನೋಡಿ, ಒಂದು ಬಟ್ಲು ಹಾಕಿದ್ದೆ ನಾನು ಸಕ್ಕರೆನ, ಮತ್ತು ಸಾಕಾಗಲ್ಲ ಅಂತ ಇನ್ನೊಂದು ಅರ್ಧ ಬಟ್ಲು ಹಾಕಿದ್ದೀನಿ. ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆ ಸಕ್ಕರೆ ಎಲ್ಲ ಕರ್ಗೋಗುತ್ತೆ. ಸಕ್ಕರೆ ಹಾಕಿದ್ಮೇಲೆ ಇನ್ನೂ ಸ್ವಲ್ಪ ಕ್ಯಾರೆಟು ನೀರಿನ ಅಂಶ ಜಾಸ್ತಿ ಆಗುತ್ತೆ. ಯಾಕಂದರೆ ನೋಡಿ, ಹಂಗೆ ನೋಡ್ತಾ ನೋಡ್ತಾ ನಿಮಗೆ ಮುಂದೆ ಗೊತ್ತಾಗುತ್ತೆ. ಈಗ ಏಲಕ್ಕಿ ಪೌ ಪುಡಿಯನ್ನು ಹಾಕೊಳ್ತಾ ಇದ್ದೀನಿ. ಏಲಕ್ಕಿ ಪೌಡರ್ನ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ.
ನೋಡಿ, ಸಕ್ಕರೆ ಹಾಕಿದ ತಕ್ಷಣ ನೋಡಿ ಎಷ್ಟು ನೀರಿನ ಅಂಶ ಬಿಟ್ಟಿದೆ. ಸಕ್ಕರೆನು ಕ್ಯಾರೆಟು ಎರಡು ಮಿಕ್ಸ್ ಆಗಿ. ಇವಾಗ ನೀರು ಬಿಟ್ಕೊಂಡಿದೆ ಅಲ್ವಾ, ಅದಕ್ಕೆ ನಾನು ಒಂದು ಬಟ್ಲು ಚಿರೋಟಿ ರವೆನ ಸೇರಿಸ್ಕೊಳ್ತಾ ಇದ್ದೀನಿ. ಚಿರೋಟಿ ರವೆ ಹಾಕಿದ್ರೆ ಸ್ವಲ್ಪ ನೀರಿನ ಅಂಶನ ಅದು ಹೀರ್ಕೊಳ್ಳುತ್ತೆ ಅಂತ. ನೋಡಿ, ಈಗ ಚಿರೋಟಿ ರವೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ರವೆ ಹಾಕಿದ್ದೊಂದು ಟೆನ್ ಮಿನಿಟ್ಸ್ ಇಲ್ಲ ಫೈವ್ ಮಿನಿಟ್ಸ್ ಆದರೂ ಚೆನ್ನಾಗಿ ಆ ರವೆ ಕೂಡ ಎಲ್ಲ ಅದ್ರ ಜೊತೆ ಬೆರೆತು ಬೇಯಬೇಕು. ಅದು ರವೆ ಕೂಡ ಆ ಥರ ಚೆನ್ನಾಗಿ ಗೋಲಿಸ್ಕೊಳ್ಬೇಕು, ನಿಲ್ಲಿಸ್ಬಾರ್ದು. ನಿಲ್ಲಿಸಿದ್ರೆ ತಳ ಹಿಡಿ ಹಿಡಿದ್ಬಿಡುತ್ತೆ. ಹಾಗಾಗಿ ನೋಡಿ, ಇವಾಗೆಲ್ಲ ರವೆ ಇನ್ನೂ ಸ್ವಲ್ಪ ಬೇಯಬೇಕು. ಬಟ್ ಇದನ್ನು ಮಾಡಬೇಕಾದ್ರೆ ಸ್ಟವ್ ಮುಂದೆನೇ ಇರಬೇಕು, ಕೇರ್ಫುಲ್ಲಾಗಿ ಮಾಡಬೇಕು. ಸರಿ, ಇನ್ನೇನಾಯಿತು, ಇದು ಎತ್ತಿಟ್ಕೊಳ್ತೀನಿ ಸೈಡಿಗೆ. ಇವಾಗ ನಾನು ನೋಡಿ ಇದನ್ನು ಕಲಸಿಟ್ಟಿದ್ದೆ ಅಲ್ವಾ, ಮೈದಾ ಚಿರೋಟಿ ರವೆ, ಇದಕ್ಕೆ ಸ್ಟಫಿಂಗ್ ಮಾಡ್ಕೊಳ್ಳೋಕ್ಕೆ ಇದು. ಈಗ ಅದರಲ್ಲಿ ಒಂದೊಂದು ಇಷ್ಟಿಷ್ಟಪ್ಪ ಉಂಡೆ ನಾನು ತೋರಿಸಿದೆ ಅಲ್ವಾ, ಅಷ್ಟಪ್ಪ ಉಂಡೆ ತೊಗೊಂಡು ಲಟ್ಟಿಸ್ಕೊಳ್ತಾ ಇದ್ದೀನಿ. ಇದನ್ನು ಮಾಡೋಕ್ಕೆ ಮಾಡಬೇಕಾದ್ರೆ ಒಂದು ಇಬ್ಬರಾದರೂ ಇದ್ದರೆ ಸ್ವಲ್ಪ ಫಾಸ್ಟಾಗಿ ಆಗುತ್ತೆ ಬೇಗ. ಯಾಕಂದರೆ ಹಿಂಗೆ ಲಟ್ಟಿಸ್ಕೊಡೋರು ಒಬ್ಬರು ಇರಬೇಕು, ಮತ್ತು ಸ್ಟಫಿಂಗ್ ಮಾಡ್ಕೊಂಡು ಕರಿಬೇಕಲ್ವ ಅದನ್ನು ಎಣ್ಣೆಯಲ್ಲಿ. ಹಾಗಾಗಿ ಎಣ್ಣೆಯಲ್ಲಿ ಕರಿಯೋಕ್ಕೆ ಕೂಡ ಎರಡೂ ಎಲ್ಲದೂ ಒಬ್ಬರೇ ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ನೋಡಿ, ಆ ಕ್ಯಾರೆಟ್ದೆಲ್ಲ ಮಿಶ್ರಣನ ನಾನು ಒಂದು ಬೌಲ್ಗೆ ತೆಗೆದಿಟ್ಕೊಂಡಿದ್ದೀನಿ ಮೊದಲಿಗೆ. ಈಗ ಕರ್ಜಿಕಾಯಿ ಮಾಡೋ ಅಂತ ಅದು ಇರುತ್ತಲ್ವ, ಅದಕ್ಕೆ ಕರ್ಜಿಕಾಯಿ ಮಾಡೋ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಮೋಲ್ಡಿಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಕೇಸರಿ ಬಾತ್ ಥರ ಕಾಣಿಸ್ತಾ ಇದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ನಿಜ ಹೇಳ್ಬೇಕಂದ್ರೆ ನಾನು ಇದನ್ನು ಫಸ್ಟ್ ಟೈಮು ಟ್ರೈ ಮಾಡಿದ್ದು, ತಮಾಷೆಗೆ ಹೇಳ್ತಿಲ್ಲ, ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಸಿಕ್ಕಾಪಟ್ಟೆ ಸಖತ್ತಾಗಿತ್ತು ನಿಜ, ನಿಜವಾಗ್ಲೂ ತುಂಬ ಅಂದರೆ ತುಂಬ ಸೂಪರಾಗಿತ್ತು. ಒಂದು ಸಲ ಟ್ರೈ ಮಾಡಿ ನೋಡಿ. ಹೋಳ್ಗೆ ಸ್ವಲ್ಪ ತೊಟ್ಟಲಿಕ್ಕೆ ಕಷ್ಟ ಆಯಿತು, ದಪ್ಪ ಬಂತು ಹೋಳ್ಗೆ. ನಾನು ಇದ್ದಿದ್ದು ಹೇಳ್ತಾ ಇದ್ದೀನಿ, ನಾನು ಹೋಳ್ಗೆ ಕೂಡ ಫಸ್ಟ್ ಟೈಮ್ ಮಾಡಿದ್ದು. ಹೋಳ್ಗೆ ಕೂಡ ತಟ್ಟಬೇಕಾದ್ರೆ ಸ್ವಲ್ಪ ಕಷ್ಟ ಆಯಿತು. ಬಟ್ ಈ ಕ ಕರ್ಗಡು ಬಂತು, ನಿಜವಾಗ್ಲೂ ತಮಾಷೆಗೆ ಹೇಳ್ತಿಲ್ಲ, ಒಂದು ಸಲ ಟ್ರೈ ಮಾಡ್ಕೊಂಡು ನೋಡಿ, ಸಖತ್ತಾಗಿ ಅಂದರೆ ಸಖತ್ತಾಗಿತ್ತು.
ನೋಡಿ, ಈಗ ರೆಡಿ ಮಾಡ್ಕೊಂಡು ಎಣ್ಣೆ ಕೂಡ ಕಾಯ್ದಿದೆ. ಈಗ ಎಣ್ಣೆಗೆ ಹಾಕ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ನಾನು ಒಬ್ಬಳೇ ಮಾಡ್ಕೊಳ್ತಿದ್ದಿದ್ದಲ್ವ, ಹಾಗಾಗಿ ಚಿಕ್ಕ ಬಾಣಲಿನಲ್ಲಿ ಇಟ್ಕೊಂಡಿದ್ದೀನಿ. ಫಸ್ಟು ನಾನು ನೋಡಿ ಮೋಲ್ಡಿಗೇನು ಸವರ್ಕೊಂಡಿರಲಿಲ್ಲ. ಆಮೇಲೆ ಅನ್ನಿಸ್ತು ಎಣ್ಣೆ ಹಚ್ಕೊಳ್ಬೇಕಿತ್ತು ಅಂತ ಮರ್ತೋಗ್ಬಿಟ್ಟಿತ್ತು. ನಾನು ಕರ್ಜಿಕಾಯಿ ಮಾಡಬೇಕಾದ್ರೆ ಈಗ ಇದೇ ರೀತಿ ಮಾಡೋದು. ಫಸ್ಟು ಮೋಲ್ಡಿಗೆ ಸ್ವಲ್ಪ ಆಯಿಲನ್ನು ಸವರ್ಕೊಂಡು ಮತ್ತು ಈ ಸ್ಟಫಿಂಗು ಒಳಗಡೆ ಹಾಕ್ತೀವಲ್ವ, ಆಮೇಲೆ ಸ್ಟಫಿಂಗ್ ಹಾಕಿದ್ಮೇಲೆ ಒಂದು ಸ್ವಲ್ಪ ಬಟ್ಲಲ್ಲಿ ನೀರು ತೊಗೊಂಡು ಕಂಟಕ್ಕೆ ನೀರು ಸವರ್ಕೊಳ್ಬೇಕು. ಆ ಫೋಲ್ಡಿಂಗ್ ಮಾಡ್ತೀವಲ್ವ, ಅಲ್ಲಿಗೆ ನೀರು ಸವರ್ಕೊಂಡ್ರೆ ಬೇಗ ಕಚ್ಕೊಳ್ಳುತ್ತೆ. ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಬಟ್ ನಾವು ಈ ಇದನ್ನು ಅಂದರೆ ಕಣ್ಕದ್ದು ಮಾಡ್ಕೊಂಡಿದ್ದೀವಲ್ವ, ಮೈದದ ಮಿಶ್ರಣ ಮಾಡ್ಕೊಂಡಿದ್ದೀವಲ್ಲ, ಅದು ಜಾಸ್ತಿ ಗಟ್ಟಿ ಇದ್ದರೆ ಅದು ಕಚ್ಕೊಳ್ಳಲ್ಲ, ಒಂದು ಮೀಡಿಯಮ್ಮಾಗಿದ್ದರೆ ಕಚ್ಕೊಳ್ಳುತ್ತೆ. ನೋಡಿ, ಎಣ್ಣೆ ಕೂಡ ಕಾಯ್ದಿತ್ತು. ಇವಾಗ ಕರಿಲಿಕ್ಕೆ ಹಾಕ್ತಾಯಿದ್ದೀನಿ. ಬಾಣಲಿ ಚಿಕ್ಕದಾಯಿತು, ಬಟ್ ನನಗೆ ಸರಿ ಹೋಯ್ತು ನನಗೆ. ಯಾಕಂದರೆ ನಾನು ಒಂದು ಕಡೆ ಹರ್ಕೊಳ್ಬೇಕು, ಮತ್ತು ಶ ಅದನ್ನು ಸ್ಟಫಿಂಗ್ ಮಾಡ್ಕೊಳ್ಬೇಕು, ಮತ್ತು ಆ ಕಡೆಯೂ ಗಮನ ಕೊಡಬೇಕಲ್ವ, ಅದಕ್ಕೆ ಎರಡೆರಡೆ ನಾನು ಬೇಯಿಸ್ಕೊಳ್ತಾ ಇದ್ದೆ. ಹಾಗಾಗಿ ನೋಡಿ ಇವಾಗ ನೋಡಿ ಈ ರೀತಿ ನೀರನ್ನು ಸವರ್ಕೊಂಡ್ರೆ ಬೇಗ ಹಿಡಿಯುತ್ತೆ. ಹಿಂಗಂದ್ಬಿಟ್ರೆ ಅದು ಓಪನ್ ಆಗಲ್ಲ. ಕೆಲವೊಂದು ನನಗೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಂದು ಓಪನ್ ಆಯಿತು, ಬಟ್ ನಾನು ಹಸಿಟ್ಟು ಅದು ಕಲಿಸ್ಕೊಂಡಿದ್ದೀನಲ್ವ ಮೈದಾ ಮಿಶ್ರಣ, ಅದು ಸರಿ ಹೋಗುತ್ತೆ ಕಚ್ಕೊಳ್ಳುತ್ತೆ ಅಂದ್ಕೊಂಡೆ. ಬಟ್ ಅದು ಇದು ಮಾಡಿದ್ರೆ ಬೆಸ್ಟ್ ಅನ್ನಿಸ್ತು ನನಗೆ. ಒಂದು ಸ್ವಲ್ಪ ನೀರು ಸವರ್ಕೊಂಡೆ, ಸರಿ ಹೋಯಿತು. ನೋಡಿ ಈ ರೀತಿ ಇತ್ತು ಕಾ ಕರ್ಗಡುಬು ಮಾಡಿದಂಥ ವಿಡಿಯೋ. ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಮರಿದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾನು ಸಾರಿ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಆಗ ನನ್ನ ವಿಡಿಯೋನ ಫಸ್ಟು ನೀವು ವಾಚ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಸ್ಟಫಿಂಗ್ ಮಾಡೋ ಒಳಗಡೆ ಸ್ಟಫಿಂಗ್ ಕೊಟ್ಟಿರೋದು. ಟೇಸ್ಟ್ ಕೂಡ ಅಷ್ಟೇ ತುಂಬ ಅದ್ಭುತವಾಗಿತ್ತು. ಕ್ಯಾರೆಟ್ ಇದು ಅಂತ ಅನ್ನಿಸ್ತಾನೆ ಇರಲಿಲ್ಲ. ನಾವು ಇದೇ ರೀತಿ ಕರ್ಗಡುಬು ಮಾಮೂಲಿ ತೊಗರಿಬೇಳೆ ಒಬ್ಬಟ್ಟು ಮಾಡ್ತೀವಲ್ವ, ಆ ಹೂರಣದಲ್ಲಿ ಕರ್ಗಡುಬು ಅಂತ ಮಾಡ್ತೀವಿ, ಅದು ಕೂಡ ತುಂಬ ಟೇಸ್ಟಾಗಿರುತ್ತೆ. ಬಟ್ ಈ ಕ್ಯಾರೆಟ್ ಕರ್ಗಡುಬಂತೂ ಸೂಪರ್ ಅಂದರೆ ಸೂಪರಾಗಿತ್ತು. ಒಂದು ಸಲ ಮರಿದಲೇ ನೋಡ್ಕೊಂಡು ಒಂದು ಸಲ ಟ್ರೈ ಮಾಡಿ ನೋಡಿ. ನಿಮಗೆಲ್ಲ ಇಷ್ಟ ಆಯಿತು ಅಂತಂದರೆ ನೀವು ಮಾಡಿ ಟ್ರೈ ಮಾಡಿದ್ಮೇಲೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸಖತ್ತಾಗಿ ಬಂದಿತ್ತು. ನನಗಂತೂ ಸಖತ್ ಇಷ್ಟ ಆಯಿತು. ನಮ್ಮನೇಲೂ ಕೂಡ ಎಲ್ಲ ಇಷ್ಟಪಟ್ಟು ತಿಂದರು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.